ಕೆಂಚನಪುರದ one B H K flat ಏನು ಫಲಾನುಭವಿಗಳು ಇದ್ದಾರೋ ಎಲ್ಲರೂ ಸಹ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಒಳ್ಳೊಳ್ಳೆ ವಿಷಯಗಳು ನಿಮಗೆ ಆದಷ್ಟು one B H K flat ಬಗ್ಗೆ ಮಾಹಿತಿ ನಾನು ಕೊಡ್ಕೊಂಡು ಹೋಗ್ತಾ ಇರ್ತೀನಿ ಅಂತ ಹೇಳ್ತಾ ಬನ್ನಿ, ಅದ್ರ ಬಗ್ಗೆ ಮಾಹಿತಿ ತಗೊಳ್ಳೋಣ. ಕೆಂಚನಪುರ. ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ one B H K flat. Friend, ನಮ್ಗೆ ತಿಳಿಸ್ತಾ ಇರೋದು ಕೆಂಚನಪುರ ಬಗ್ಗೆ. ಏನು ಕೆಂಚನಪುರದಲ್ಲಿ ಆ, ನಡೀತಾ ಇದೆಯೋ ಅದ್ರ ಬಗ್ಗೆ ಆ, ಒಂದು ಸ್ವಲ್ಪ ಮಾಹಿತಿ ಕೊಡ್ತೀನಿ ನೋಡಿ. ಕೆಂಚನಪುರದಲ್ಲಿ ಆ one B H K flat ಸುಮಾರು ಇನ್ನೂರ ಇಪ್ಪತ್ತಾರು ಫ್ಲ್ಯಾಟ್ಗಳಿದ್ದಾವೆ, ಬಿ ಬ್ಲಾಕು. ಫ್ರೆಂಡ್, ಇಲ್ಲಿ ಎಲ್ಲ ಬುಕ್ ಆಗಿದ್ದಾವೆ. ಸಾಕಷ್ಟು ಜನ ನಾನು ವೀಡಿಯೋ ಮಾಡಿದಾಗ, ಸರ್ ನೀವು ಖಾಲಿ ಇದೆಯೋ ಆ ಬುಕ್ ಆಗಿದೆಯೋ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅದ್ರ ಬಗ್ಗೆ ಅಂತ ತಿಳಿಸಿದರು. ಇನ್ನು ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ. ಖಾಲಿ ಇದ್ದರೆ ಖಾಲಿ ಇದೆ ಅಂತೀನಿ, ಭರ್ತಿ ಆಗಿದೆ ಭರ್ತಿ ಆಗಿದೆ ಅಂದರೆ. ಬಟ್ ಇಲ್ಲಿ ಕೆಂಚನಾಪುರದಲ್ಲಿ ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಆ ವಿಡಿಯೋ, ಸದ್ಯಕ್ಕೆ ಇಲ್ಲಿ ಯಾವ ಖಾಲಿ ಅಂತ ಇಲ್ಲ, ಎಲ್ಲ ಫಿಲಪ್ ಆಗಿದ್ದಾವೆ. ಆ, ಏನು ಇನ್ನೂರ ಇಪ್ಪತ್ತಾರು ಫ್ಲ್ಯಾಟ್ಗಳಿದ್ದಾವೆ, ಇನ್ನೂರ ಇಪ್ಪತ್ತಾರು ಸಾವಿರ ಇಲ್ಲಿ ಕ್ಲೋಸ್ ಆಗಿದ್ದಾವೆ ಅಂತಲೇ ನಾನು ತಿಳಿಸ್ತೀನಿ. ಸದ್ಯಕ್ಕೆ ಈಗ one B H K flat ಏನು ಕೆಂಚನಾಪುರದಲ್ಲಿ ಆ, ಇರುವಂತಹ ಒಂದು ಜಾಗದಲ್ಲಿ ಸದ್ಯಕ್ಕೆ ಅಲ್ಲಿ ನಡೀತಿರುವಂಥ ಕೆಲಸ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀನಿ. ಅವರು ರಸ್ತೆಗಳಲ್ಲಿ ಆ, ತಾರ್ ರಸ್ತೆ ಹಾಕೋಕ್ಕೆ ಇಲ್ಲಿ ಜಲ್ಲಿ ಕಲ್ಲು ಹಾಕಿದ್ದಾರೆ. ಏನು one B H K flat ಬಗ್ಗೆ ನಾನು ತಿಳಿಸ್ತಾ ಇಲ್ಲ, ಟು ಬಿ ಎಚ್ ಎ ನಾನು ಹೇಳ್ತಾ ಇಲ್ಲ. ಆ ಒನ್ ಬಿ ಎಚ್ ಎ ಫ್ಲ್ಯಾಟ್ದು ಏನಿದೆಯೋ ಆ ಜಲ್ಲಿ ರಸ್ತೆಗಳಲ್ಲೆಲ್ಲ ಆ, ಹಾಕಿದ್ದಾರೆ. ತಾರ್ ಮಾಡೋಕ್ಕೆ, ತಾರ್ ರಸ್ತೆ ಮಾಡೋಕ್ಕೆ ಇಲ್ಲಿ ಹಾಕಿದ್ದಾರೆ. ಸುತ್ತ ಎಲ್ಲ ಲೆವೆಲ್ ಮಾಡಿ ಆ, ಹಾಕಿದ್ದಾರೆ. ಮತ್ತು ಇಲ್ಲಿ ಮತ್ತು ಇಲ್ಲಿ ಟ್ರಾ ಜನ್ರೇಟ್ರು ಸಹ ಬಂದಿದೆ, ಡಿ ಪಿನೂ ಸಹ ಇಲ್ಲಿದೆ, ಅದು ಇನ್ನೂ ಫಿಟ್ ಆಗಿಲ್ಲ. ಇದೇ ಥರ ನೆಕ್ಸ್ಟ್ ನಿಮ್ಗೆ ನೋಡೋದಾದರೆ ಇಲ್ಲಿ ಏನು ಒಂದು ಬಿ ಎಚ್ ಎ ಫ್ಲ್ಯಾಟ್ಗಳಲ್ಲಿ ಸಿಂಕಿ ಆಗಿರ್ಬೋದು ಅಥವಾ ಟಾಯ್ಲೆಟ್ದು ಬೇಸನ್ಗಳಾಗಿರ್ಬೋದು, ಇವೆಲ್ಲ ಬಂದು ಫಿಟ್ ಆಯ್ತಾ ಇದ್ದಾವೆ. ಇವು ಪ್ರತಿಯೊಂದು ರೂಮ್ಸ್ಗಳಿಗೆಲ್ಲ ಫಿಟ್ ಆಯ್ತಾ ಇದ್ದಾವೆ. ಆ, ನಂತರ ಇದು ಏನು ಒಳಗಡೆ ಯಾವುದೇ ಥರ ಟೈಲ್ಸ್ ಎಲ್ಲ ಹಾಕಿದ್ದಾರೆ ಅಂತಂದರೆ ಎಲ್ಲ ಈಗ ಸದ್ಯಕ್ಕೆ ಆ ಸ್ವಿಚ್ ಕೆಲಸಗಳು, ವೈರಿಂಗ್ ಕೆಲಸ ಅದೇ ಒಂದು ಹತ್ತು ಫ್ಲೋರ್ಗಳ ಆಗಿದ್ದಾವೆ. ಆ, ಏನು ವೈರ್ ಸ್ವಿಚ್ಗಳು ಕೆಲಸ ನಡೀತಾ ಇದೆ. ಮತ್ತು ಟಾಯ್ಲೆಟ್ ರೂಮ್ದು ಬೇಸನ್ ಸಿಂಕ್ ಆಗಿರ್ಬೋದು ಅಥವಾ ಟಾಯ್ಲೆಟ್ ರೂಮ್ ಬೇಸನ್ ಆಗಿರ್ಬೋದು, ಪ್ರತಿಯೊಂದು ಕೆಲಸ ಈ ಕೆಂಚನಪುರದಲ್ಲಿ ನಡೀತಾ ಇದೆ. ಆದ ನಂತರ ಈಗ ಸದ್ಯಕ್ಕೆ ಲಿಫ್ಟು ಏನು ನಿಮಗೆ ಲಿಫ್ಟ್ ಇದೆಯಲ್ಲ, ಆ ಲಿಫ್ಟು ಕೆಲಸನೂ ಸಹ ಇಲ್ಲಿ ಆ, ನಡೀತಾ ಇದೆ. ಆ ಏನು ಒನ್ ಬಿ ಎಚ್ ಎ ಫ್ಲ್ಯಾಟಲ್ಲಿ ಇದೊಂಥರ ಖುಷಿ ವಿಷಯನೇ ಅಂತ ಹೇಳ್ಬೋದು. ಕೆಲಸ ಇಲ್ಲಿ ಒಂದು ಸ್ವಲ್ಪ ಆದಷ್ಟು ನಡೀತಾ ಇದೆ ಕೆಂಚನಾಪುರದಲ್ಲಿ. ಒನ್ ಬಿ ಎಚ್ ಎ ಫ್ಲ್ಯಾಟ್ದು ಲಿಫ್ಟ್ ಕೆಲಸನೂ ಸಹ ಇಲ್ಲಿ ಫಿಟ್ಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಮತ್ತು ನೆಕ್ಸ್ಟ್ ವೀಕಲ್ಲಿ ಏನು ಜನ್ರೇಟ್ರು ಟ್ರಾನ್ಸ್ಫಾರಮ್ ಬರುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ. ಸಾಕಷ್ಟು ಇಲ್ಲಿ ಕೆಲಸಗಳು ನಡೀತಾ ಇದ್ದಾರೆ. ಪೇಂಟಿಂಗ್ ಕೆಲಸನೂ ಸಹ ಇಲ್ಲಿ ನೆಕ್ಸ್ಟ್ ಶುರು ಮಾಡ್ತೀವಿ, ಇನ್ನು ಹದಿನೈದು ದಿನದೊಳಗೆ ಪೇಂಟಿಂಗ್ ಕೆಲಸ ಕಂಪ್ಲೀಟಾಗಿ ಮಾಡ್ತೀವಿ ಅಂತಲೂ ಇಲ್ಲಿ ತಿಳಿಸಿದ್ದಾರೆ. ಆ friend, one B H K flat ಏನು ಕೆಂಚಂಪುರದಲ್ಲಿ ನಿಮಗೆ ಏನು ಹೇಳ್ತಾ ಇದ್ದೀನೋ ಪ್ರತಿಯೊಂದು ಡೀಟೇಲ್ಸು ನಿಮಗೆ ಕೆಂಚಂಪುರದ್ದು one B H K flat video ಸಮೇತ ತೋರಿಸಿ ಸಪ್ರೇಟಾಗಿ ವಿಡಿಯೋ ಹಾಕ್ತೀನಿ. ಸದ್ಯಕ್ಕೆ ಒನ್ ಬಿ ಎಚ್ ಎದು ಯಾವ ಥರ ಇಲ್ಲಿ ಕೆಲಸ ನಡೀತಾ ಇದೆ ಅನ್ನೋದು ನಿಮಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಈ ಸಾಕಷ್ಟು ಜನ ಇಲ್ಲಿ ಕೇಳ್ತಾರೆ one B H K flat ಕೆಂಚನಪುರದ ಯಾವತ್ತು ಕೊಡ್ತಾರೆ ಅಂತ. ನೋಡಿ, ಇಲ್ಲಿ ಕೆಲಸ ನಿಲ್ಲಿಸಿ ಶುರುವಾಗೋದ್ರಿಂದ ಇಲ್ಲಿ ಒಂದು ನಿರ್ದಿಷ್ಟ ಅವಧಿ ಸರ್ಕಾರ ಕೊಡಲ್ಲ. ಈಗ ಹೇಳಿದ್ರು ಸಹ ಅದು ಮುಂದಕ್ಕೆ ಡೇಟ್ ಹೋಗ್ಬೋದು. ಆಗಸ್ಟ್ ತಿಂಗಳಲ್ಲಿ ನೋಡಿ, ಜೂನ್ ಟ್ವೆಂಟಿ ಜುಲೈ ಅಂತ ಹೇಳಿದ್ರು, ಈಗ ಆಗಸ್ಟು ಅಂತ ಹೇಳ್ತಾರೆ, ನೆಕ್ಸ್ಟ್ ಡಿಸೆಂಬರ್ ಆಗ್ಬೋದು. ಈ ಥರ ಸದ್ಯಕ್ಕೆ ನಿಮ್ಗೆ ಆಗಸ್ಟ್ ಡಿಸೆಂಬರ್ ಒಳಗಡೆ ಏನಾರ ಬ್ಯಾಂಕ್ ಲೋನ್ ಪ್ರೊಸೆಸ್ಸಾಗಿ ಇಲ್ಲಿ ಕರಿಬೋದು ಅನಿಸ್ತೈತೆ. ಯಾಕೆಂದರೆ ಈ ಕೆಲಸ ಅಷ್ಟು ಮಟ್ಟಿಗೆ ಇದೆ ಸದ್ಯಕ್ಕೆ. ನೋಡಬೇಕು, ಆಗಸ್ಟಲ್ಲಿ ಕೊಡ್ಬೋದು, ಇಲ್ಲ ಡಿಸೆಂಬರ್ ಒಳಗಡೆ ಏನೋ ಆಗ್ಬೋದು. ಅದು ಅವರವರು ನಿಮ್ಮ ವಿಚಾರಿಸಿದಾಗ ಸಾಕಷ್ಟು ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಮತ್ತು ನಿಮಗೆ ಕೇಳೋದು ಪ್ಲಂಬಿಂಗ್ ಕೆಲಸ ಆಗಿರ್ಬೋದು, ಪ್ರತಿಯೊಂದು ಕೆಲಸ ಇಲ್ಲಿ ಸದ್ಯಕ್ಕೆ ಕೆಂಚಾಪುರದಲ್ಲೆಲ್ಲ ಕೆಲಸ ನಡೀತಾ ಇದೆ. ಆ ಫಲಾನುಭವಿಗಳು ಸಹ ಇಲ್ಲಿ ಮೊನ್ನೆ ರೀಸೆಂಟಾಗಿ ಹೋಗಿ ಏನೋ ಮಾತಾಡಿದ್ದಾರೆ. ಏನೋ ಗ್ರೂಪಲ್ಲಿ ಫಲಾನುಭವಿಗಳು ಹೋಗಿ ಒಂದು ವಿಸಿಟಲ್ಲಿ ವಿಸಿಟ್ ಮಾಡಿ ಅದ್ರ ಬಗ್ಗೆ ಏನೋ ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ಕೆಂಚಂಪುರದ ನಿಮ್ಗೆ ಏನು ತಿಳಿಸ್ತಾ ಇದ್ದೀನೋ ಅದೆಲ್ಲ ನಿಮಗೆ ಕ್ಲಿಯರಾಗಿ ಇಲ್ಲಿ ವಿಡಿಯೋ ಸಮೇತನೂ ನಿಮಗೆ ತೋರಿಸ್ತಾ ಇದ್ದೀವಿ. One B H K flat ಕೆಂಚನಪುರದ್ದು ಸದ್ಯಕ್ಕೆ ಕೆಲಸ ನಡೀತಾ ಇದೆ. ಇಷ್ಟೇ ನಿಮಗೆ ತಿಳಿಸೋದು. ಆ ಲಿಫ್ಟಿಂಗ್ ಕೆಲಸ ಆಗಿರ್ಬೋದು, ಹೊರಗಡೆ ಜಲ್ಲಿಕಲ್ಲಾಗಿರ್ಬೋದು, ಅಥವಾ ಒಳಗಡೆ ಟಾಯ್ಲೆಟ್ ರೂಮ್ ಬೇಸನ್ಗಳು ಅಥವಾ ಸಿಂಕು, ಅಡುಗೆ ಮನೆ ಸಿಂಕ್ಗಳು, ಮತ್ತು ಸದ್ಯಕ್ಕೆ ಪೇಂಟಿಂಗ್ ಕೆಲಸ ಇವೆಲ್ಲ ಮಾಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದೆ. ಇವೆಲ್ಲ ನಡೀತಾ ಇದ್ದಾವೆ. ಪೇಂಟಿಂಗ್ ಒಂದು ಶುರು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಇಷ್ಟು ಮಾತ್ರ ಈಗ ಸದ್ಯದಲ್ಲಿ ಅಪ್ಡೇಟ್ ನಿಮಗೆ ಕೊಡ್ತೀನಿ. ಮತ್ತು ಇನ್ನು ಕೊಡೋದು ನಿಮಗೆ ಆಗಸ್ಟು ಹತ್ತತ್ರ ಡಿಸೆಂಬರಲ್ಲಿ ಆಗ್ಬೋದು. ಇದು ನಿಮ್ಮ ಅಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದವರು ಪರ್ಫೆಕ್ಟಾಗಿ ನಿಮಗೆ ಡೇಟು. ಈಗ ಹೊಸ್ದಾಗಿ ಬಂದಿರುವಂತಹ ಎಮ್ ಡಿ ವಿಸಿಟ್ ಮಾಡಿದ್ದಾರೆ. ಅವರೇ ಹೊಸ್ದಾಗಿ ಬಂದಿರೋಂಥ ಎಮ್ ಡಿ ಈಗ ನೀವು ಚೇಂಜ್ ಆಗಿದ್ದಾರೆ. ಅವ್ರ ಹತ್ರ ಒಂದ್ಸರಿ ವಿಸಿಟ್ ಮಾಡಿ ತೀರಾ ಎಲ್ಲ ಮಾತುಕತೆ ಮಾಡಿ ಅಂತ ಫಲಾನುಭವಿಗಳು ಅಂತ ನಾನು ಕೇಳ್ಕೊಳ್ತೀನಿ ಅಂತ ಹೇಳ್ತೀನಿ. ಫ್ರೆಂಡ್, ಇಷ್ಟು ಮಾತ್ರ ನಿಮಗೆ ಏನು ಕೆಂಚನಪುರ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಏನು ಇನ್ನೂರ ಇಪ್ಪತ್ತಾರು ಮನೆಗಳಲ್ಲಿ ಇಲ್ಲಿ ಯಾವುದೇ ಥರ ಖಾಲಿ ತೋರಿಸ್ತಾ ಇಲ್ಲ ಒಂದು ವಿಷಯ. ಹಾಗಾಗಿ ಎಲ್ಲ ಫ್ಲ್ಯಾಟ್ಗಳು ಬುಕ್ ಆಗಿದ್ದಾವೆ. ಫ್ಲ್ಯಾಟ್ ಬುಕ್ ಬುಕ್ ಆಗಿರೋದ್ರಿಂದ ಸದ್ಯಕ್ಕೆ ಇಲ್ಲಿ ಖಾಲಿ ತೋರಿಸ್ತಾ ಇಲ್ಲ ಆ ಒಂದು ಬಿ ಎಚ್ ಎ ಫ್ಲ್ಯಾಟು. ನಿಮ್ಮ ಹಂಗು ಒಂದು ಎರಡು ಕ್ಯಾನ್ಸಲ್ ಆಗಿದರೆ ಅದು ನಿಮ್ಗೆ ಇಲ್ಲಿ ಗೊತ್ತಾಗಲ್ಲ. ನೀವು ವಿಸಿಟ್ ಮಾಡಿ ನಿಮ್ಮ ಕ್ಷೇತ್ರದ ಎಮ್ ಎಲ್ ಎ ಆಗಿರ್ಬೋದು ಅಥವಾ ನೇರವಾಗಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕಾದರೂ ಭೇಟಿ ಮಾಡಿ ಕ್ಲಿಯರಾಗಿ ತಿಳಿಸ್ಕೊಳ್ಳಿ ಅಂತ ನಿಮಗೆ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಏನೇ ಹೊಸದಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಈ ಸದ್ಯಕ್ಕೆ ಕೆಂಚಾಪುರದ ನಿಮಗೆ ಆದಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಪ್ರತಿಯೊಂದು ಡೀಟೇಲ್ಸ್ ಅಪ್ಡೇಟ್ ನಿಮಗೆ ಇನ್ನು ಮುಂದೆ ಕೊಡ್ತಾ ಇರ್ತೀನಿ ಅಂತಲೇ ಹೇಳ್ತಾ ವಿಡಿಯೋ ಮುಗಿಸ್ತಾ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನ್ಯೂ ಅಪ್ಡೇಟ್ ಇದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ ಫ್ರೆಂಡ್. ಕೆಂಚಾಪುರದ್ದು ಈಗ ವಿಡಿಯೋ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಯಾವ ಥರ ನಾನ್ನೂರ ಹನ್ನೊಂದು ಮನೆ ಯಾವ ಥರ ಇಲ್ಲಿ ರೆಡಿ ಆಗಿದೆ ಅಂತ ನಿಮಗೆ ಎಲ್ಲ ಇಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್. ನೀವು ನೋಡ್ಕೋಬೋದು. One B H A flat, ರಾಜೀವ್ ಗಾಂಧಿ ವಸತಿ ನಿಗಮ, ಕೆಂಚನಪುರ. ಇದು ರೂಮ್ ನಂಬರ್ ನಾನ್ನೂರ ಹನ್ನೊಂದು. ಈ ಥರ ಫ್ಲ್ಯಾಟ್ಗಳು ನಿಮಗೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈಗ one B H A flat ಕೆಂಚನಪುರದ್ದು ಸಾಕಷ್ಟು ಕಡೆ ಜ ಫಲಾನುಭವಿಗಳೆಲ್ಲ ಬಂದು ವಿಸಿಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಫ್ರೆಂಡ್. ನಿಮಗೆ ಏನು one B H A flat ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನೋ, ಸಾಕಷ್ಟು ಕೆಲಸಗಳಲ್ಲಿ ನಡೀತಾ ಇದ್ದಾವೆ. ಒಂದು ಸ್ವಲ್ಪ ಆದಷ್ಟು two B H A flat ಕೇಳಿದರು, ಖಂಡಿತವಾಗಿ ಅದನ್ನು ಕೆಲಸ ನಡೀತಾ ಇದೆ. ಟೂ ಬಿ ಎಚ್ ಎ ಫ್ಲ್ಯಾಟನ್ನು ಸಹ ಕೆಲಸ ನಡೀತಾ ಇದೆ. ಅದು ಸಪ್ರೇಟಾಗಿ ನಿಮಗೆ ವಿಡಿಯೋ ಮಾಡ್ತೀನಿ ನೋಡಿ. ಇನ್ನೂ ಇಲ್ಲಿ ಸಿಂಕು ಫಿಟ್ಟಾಗಿಲ್ಲ, ಬಾತ್ರೂಮು ಫಿಟ್ಟಾಗಿಲ್ಲ ನಾನ್ನೂರ ಹದಿನಾಲ್ಕರಲ್ಲಿ. ಇನ್ನೂ ಒಂದು ಎರಡು ಮೂರು ಫ್ಲೋರ್ಗಳಲ್ಲಿ, ಒಂದು ನಾಲ್ಕೈದು ಫ್ಲೋರ್ಗಳಲ್ಲಿ ಆಗ್ತಾ ಇದ್ದಾವೆ. ಸದ್ಯಕ್ಕೆ ಇದು ಸಹ ಫಿಟ್ ಮಾಡ್ತಾರೆ. ಎಲ್ಲ ಬಾ ಐಟಮ್ಸ್ಗಳೆಲ್ಲ ಬಂದಿದ್ದಾವೆ. ಏನು ಸಿಂಕದಾಗಿರ್ಬೋದು, ಪ್ರತಿಯೊಂದು ಐಟಮ್ಸ್ ಬಂದಿದ್ದಾವೆ. ಒಂದೊಂದು ಫ್ಲೋ ಫ್ಲೋರ್ಗಳಿಗೆಲ್ಲ ರೆಡಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಇನ್ನು ಔಟ್ ಸೈಡ್ ಬಂದಾಗ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್. ಇಲ್ಲಿ ಏನು ರೆಡಿ ಇರೋದಲ್ಲ, ಇದು two B H A flat ಆಗಿರುತ್ತೆ ಇದು. ಫ್ರೆಂಡ್, ಇದು ಟೂ ಬಿ ಎಚ್ ಎ ನಿಮಗೆ ಈಗ ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಟೂ ಬಿ ಎಚ್ ಇದು ಫ್ಲ್ಯಾಟ್ ಯಾವ ಥರ ಇರುತ್ತೆ ಅಂದರೆ ಇದು ಟೂ ಬಿ ಎಚ್ ಫ್ರೆಂಡ್. ಇದು ನಿಮಗೆ ಒಳಗಡೆ ಇನ್ಫಾರ್ಮೇಷನ್ ಕೊಡ್ತೀನಿ ಸದ್ಯದಲ್ಲೇ ಅಂತ ಹೇಳ್ತೀನಿ.
ದೂರದಿಂದ ತೆಗ್ದಾಗ ಯಾವ ರೀತಿ ಕಾಣುತ್ತೆ one B H K flat ಅನ್ನೋದು ನೋಡಿ, ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಈಗ ಒಂದು ಸ್ವಲ್ಪ ಮೋಡ ಇರೋದ್ರಿಂದ ಆ, ಸ್ವಲ್ಪ ಕ್ಲಿಯರೆನ್ಸ್ ಬಂದಿಲ್ಲ. ಯಾಕೆಂದರೆ ಮಳೆ ಮೋಡ ಇರೋದ್ರಿಂದ ಇದು ಕ್ಲಿಯರೆನ್ಸ್ ಕಾಣಿಸ್ತಾ ಇಲ್ಲ. ಬಟ್ ಇದು ಹೆಂಗೆ ಕಾಣಿಸುತ್ತೆ ಅಂದರೆ ಪ್ರೈವೇಟು ಫ್ಲ್ಯಾಟ್ ಕಂಡಂಗೆ ಕಾಣ್ತೀವಿ. ಈ ದೊಡ್ಡ ದೊಡ್ಡ ಫ್ಲ್ಯಾಟ್ಗಳಲ್ಲಿ ಪ್ರೈವೇಟ್ನಲ್ಲಿ ಕಟ್ಟಿರ್ತಾರೆ, ಆ ಥರ ದೂರಕ್ಕೆ ಇಲ್ಲಿ ಕಾಣಿಸುತ್ತೆ. ಅಷ್ಟು ಚೆನ್ನಾಗಿ ಕಾಣುತ್ತೆ. ಒಂದೇ ಲೈನಲ್ಲಿ ಇರೋದ್ರಿಂದ ಇದು ಚೆನ್ನಾಗಿ ಕಾಣಿಸುತ್ತೆ. ಕೆಂಚನಪುರ ಫ್ಲ್ಯಾಟ್ಗಳು ಒಂದು ಒಂಥರ ಅಫೀಸಲ್ಸ್ ಫ್ಲ್ಯಾಟ್ಗಳು ಕಂಡಂಗೆ ಕಾಣುತ್ತದೆ ಅಂತಲೇ ಹೇಳ್ಬೋದು ಫ್ರೆಂಡ್. ಇದು ಕೆಂಚನಪುರ one B H K flat ಅಂತ ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನು ಹೆಚ್ಚಿನ ಮಾಹಿತಿ, ಆ, ಇನ್ನು ಅಪ್ಡೇಟ್ ತುಂಬ ತುಂಬ ಇದ್ದರೆ ನಾನು ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಕೆಂಚನಪುರದೆಲ್ಲ ಲೈಕ್ ಮಾಡಿ ದಯವಿಟ್ಟು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್.